ವಾರ್ಡ್ ನಂಬರ್ ನೂರ ತೊಂಬತ್ತು ಮಂಗಮ್ಮನಪಾಳ್ಯ ವಾರ್ಡ್ನಲ್ಲಿ ನಾನು ಚ ಜಗದೀಶ್ ಗೌಡ ಅಂತ. ನಮ್ಮ ಮಿಸಸ್ಸು ಹಿಂದೆ ಕಾರ್ಪೊರೇಟ್ರ್ ಆಗಿದ್ದರು. ನಾವು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ ಈ ಭಾಗದಲ್ಲಿ. ಮದೀನ ನಗರ ಆಗಿರ್ಬೋದು, ಮಂಗಮ್ಮನಪಾಳ್ಯ, ಬಂಡೆಪಾಳ್ಯ, ಈ ಸುತ್ತಮುತ್ತಲು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ. ಜೊತೆಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಆ, ಪ್ರಥಮ ಬಾರಿಗೆ ನಾವು ಕಾರ್ಪೊರೇಟರ್ ಆದಾಗ ಅವರು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದರು. ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಪ್ರಥಮ ಬಾರಿ ನಾವು ಪ ಫಸ್ಟ್ ವರ್ಷ ಬಜೆಟಲ್ಲಿ ನಗರೋತ್ಥಾನ ಅಮೌಂಟು ನಾಲ್ಕು ಕೋಟಿ ನಮ್ಗೆ ಈ ವಾರ್ಡ್ಗೆ ನಮ್ಗೆ ಕೊಟ್ಟರು. ಹಾಗಾಗಿ ಅವತ್ತಿನಿಂದ ಇಲ್ಲಿವರೆಗೂ ಅಭಿವೃದ್ಧಿ, ಸಾಕಷ್ಟು ಅಭಿವೃದ್ಧಿ ನಾವು ಕೆಲಸ ಮಾಡ್ಕೊಂಬಂದಿದ್ದೀರಿ. ನಾವು ಕಾರ್ಪೊರೇಟ್ರ್ ಆಗಿರ್ಬೋದು ಆಗಿರುವಾಗ, ಈ ಆಮೇಲೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ, ಜೊತೆಗೆ ಈಗಿನ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾರೋ ಹತ್ತು ತಿಂಗಳಿನ ಗ್ಯಾರಂಟಿ ಇವೆಲ್ಲವನ್ನೂ ನೋಡಿದ್ರೆ ಇಲ್ಲಿ ಅಸ್- ನೂರಕ್ಕೆ ತೊಂಬತ್ತು ಭಾಗ ಕಡು ಬಡವರು ಇರೋದ್ರಿಂದ ಇವೆಲ್ಲವೂ ಕ್ಯಾಲ್ಕುಲೇಷನ್ ಮಾಡಿದೆ ನೂರಕ್ಕೆ ನಮ್ಗೆ ಸೆವೆಂಟಿ ಫೈವ್ ಪರ್ಸೆಂಟು ಇಲ್ಲಿ ಕ- ಕಾಂಗ್ರೆಸ್ಗೆ ಮತ ನೀಡ್ತಾವ್ರೆ ಅಂತ ನಾನು ಭಾವಿಸಿದ್ದೀನಿ. ಈಗ ಆಲ್ರೆಡಿ ನುಡಿದಂತೆ ನಡೆದ ಸರ್ಕಾರ ನಮ್ಮದು. ಹತ್ತು ತಿಂಗಳಲ್ಲಿ ನಾವು ಏನು ಗ್ಯಾರಂಟಿ ಕೊಟ್ಟಿದ್ದೀವೋ ಅವನ್ನ ಗ್ಯಾರಂಟಿನ ಪೂರೈಸಿದ್ದೀವಿ. ಆ ಒಂದು ಉದ್ದೇಶ. ಮತ್ತು ಈಗ ನಮ್ಮ ಆ, ಮಲ್ಲಿಕಾರ್ಜುನ್ ಖರ್ಗೆಜಿನೂ ಮತ್ತು ರಾಹುಲ್ ಅವರು, ರಾಹುಲ್ ಗಾಂಧೀಜಿಯವರು ಈಗ ಸೆಂಟ್ರಲ್ಲಾಗ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟರು. ಅದಕ್ಕೆ ಪ್ರಮುಖವಾಗಿ ಒಂದು ಐದಾರು ಗ್ಯಾರಂಟಿಗಳು ಪ್ರಮುಖವಾಗಿ ಅವರು ಅವರ ಅಧಿಕಾರಕ್ಕೆ ಬಂದರೆ ಖಂಡಿತ ಅದನ್ನು ಪೂರೈಸ್ತೀನಿ ಅಂತ ಹೇಳಿದ್ದಾರೆ. ಆ ಒಂದು ಗ್ಯಾರಂಟಿಗಳ ಮುಖಾಂತರ ಮತ್ತು ಕಡು ಕಡು ಬಡವ್ರಿಗೆ, ಆಮೇಲೆ ಸಂವಿಧಾನ ಉಳಿಸೋ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕಾಂಗ್ರೆಸ್ ಮತ ಕೇಳ್ತಾ ಇದ್ದೀರಿ. ಜನಗಳಿಗೆ ಮ ಕಾಂಗ್ರೆಸ್ಗೆ ಭರವಸೆ ಬರ್ತಾಯಿದೆ, ಕಾಂಗ್ರೆಸ್ಗೆ ಮತ ಕೊಡ್ತಾ ಇದ್ದಾರೆ.